ಬೆಟ್ಟದಪುರ ಅನ್ನೋ ಗ್ರಾಮ. ಇದು ಶಾಂತಿಯ ಮನೆ. ಶಾಂತಿಗೆ ಹೊಸ ಸೊಸೆ ಬಂದಿದ್ದಳು. ಅವಳ ಹೆಸರು ರಶ್ಮಿಕಾ. ಶಾಂತಿ ತುಂಬ ಬಜಾರಿ, ಕೋಪಿಷ್ಠೆ. ಮದುವೆಯಾದ ಮೊದಲ ದಿನವೇ ಅಶ್ಮಿಕಾಗೆ ಎಲ್ಲ ಕೆಲಸವನ್ನು ಮಾಡಿಸುತ್ತಾಳೆ. ಶಾಂತಿ ಅಶ್ಮಿಕಾ ಬಡೂರ್ ಮನೆ ಮಗಳು ಎಂದು ಅವಳನ್ನು ಕೀಳಾಗಿ ನೋಡ್ತಾ ಇರ್ತಾಳೆ. ಅಶ್ಮಿಕಾ ಅಂದರೆ ಶಾಂತಿಗೆ ಅಷ್ಟೇನು ಇಷ್ಟ ಇರಲಿಲ್ಲ, ಅಷ್ಟಕ್ಕಷ್ಟೇ. ಆದ್ದರಿಂದಲೇ ಅವಳಿಗೆ ತೊಂದರೆ ಕೊಟ್ಟೇ ಕೊಡುತ್ತಿದ್ದಳು. ಅಶ್ಮಿಕಾಗೆ ಅಪ್ಪ ಅಮ್ಮ ಇರೋದಿಲ್ಲ. ಅಣ್ಣ ಮತ್ತು ಅತ್ತಿಗೆ ಮಾತ್ರ ಇರುತ್ತಾರೆ. ಅವರಿಗೆ ಅಶ್ಮಿಕಾ ಅಂದರೆ ಪ್ರಾಣ. ಅಶ್ಮಿಕಾಳನ್ನು ಸುರೇಶ್ ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದಿರ್ತಾನೆ. ಆದರೆ ಶಾಂತಿ ಅಶ್ಮಿಕಾಳನ್ನು ತವರು ಮನೆಗೆ ಹೋಗಲು ಬಿಡೋದಿಲ್ಲ. ಅವಳನ್ನು ಮನೆಯಿಂದ ಆಚೆಗೂ ಬಿಡೋದಿಲ್ಲ. ಗೌರಿ ಹಬ್ಬ ಬಂತು. ಎಲ್ಲ ಮನೆಯಲ್ಲೂ ಸೊಸೆಯಂದಿರು ತವರು ಮನೆಗೆ ಹೋಗಿ ಖುಷಿಯಾಗಿದ್ದರೆ ರಶ್ಮಿಕಾ ಮಾತ್ರ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದಳು. ರಶ್ಮಿಕಾ ಅಣ್ಣ ಅತ್ತಿಗೆ ಅವಳಿಗೆ ಗೌರಿ ಬಾಗಿನ ಕೊಡಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡರು. ಮರುದಿನ ಅವರು ಶಾಂತಿಯ ಮನೆಗೆ ಬರುತ್ತಾರೆ. ಶಾಂತಿ ಸೋಫಾದಲ್ಲಿ ಕುಳಿತು ಹಣ್ಣು ತಿನ್ನುತ್ತಿದ್ದಳು. ಅವರು ಬಂದ ಕೂಡಲೇ ಒಳಗೆ ಕರೆದುಕೊಂಡು ಹೋಗುತ್ತಾಳೆ. ಅಶ್ಮಿಕಾ ಅಣ್ಣ ಅತ್ತಿಗೆಯನ್ನು ನೋಡಿ ಖುಷಿಯಿಂದ ಅಪ್ಪಿಕೊಳ್ಳುತ್ತಾಳೆ. ಕಣ್ಣೀರಿನಿಂದ ಒದ್ದೆಯಾಗುತ್ತಾಳೆ. ಆದರೆ ಶಾಂತಿ ಅವರಿಗೆ ಮಾತಿನಲ್ಲಿಯೇ ಅವಮಾನ ಮಾಡುತ್ತಾಳೆ. ಅಶ್ಮಿಕಾ ಅಣ್ಣ ಪ್ರೀತಿಯಿಂದ ತಂದಿದ್ದ ಬಾಗಿನ ಕೊಡುತ್ತಾನೆ. ಶಾಂತಿ ಅದನ್ನು ನೋಡಿ, ನಿಮ್ಮ ಯೋಗ್ಯತೆ ಇಷ್ಟೇನಾ ಎಂದು ತಿರಸ್ಕರಿಸುತ್ತಾಳೆ. ಅವರು ನಮ್ಮ ಕೈಯಲ್ಲಿ ಆದ ಹಾಗೆ ತಂದಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಅಶ್ಮಿಕಾಳಿಗೆ ಇದು ಸಹಿಸಲಾಗುವುದಿಲ್ಲ. ಅವಳು ಅಣ್ಣ ಅತ್ತಿಗೆಯನ್ನು ಕಣ್ಣೀರಿನಿಂದ ಮನೆಗೆ ಕಳಿಸುತ್ತಾಳೆ. ಶಾಂತಿ ಆ ಬಾಗಿನ, ಸೀರೆ, ಒಡವೆ, ಹಣ ಎಲ್ಲವನ್ನು ಕಿತ್ತುಕೊಂಡು ಹೋಗುತ್ತಾಳೆ. ಅಶ್ಮಿಕಾ ಅಳುತ್ತಾ ಕುಳಿತುಕೊಂಡಿರುತ್ತಾಳೆ. ಈ ಎಲ್ಲವನ್ನು ಶಾಂತಿಯ ಗಂಡ ಮತ್ತು ಮಗ ನೋಡುತ್ತಿರುತ್ತಾರೆ. ಅವರಿಗೆ ಶಾಂತಿಯ ವರ್ತನೆ ತುಂಬ ಇಷ್ಟವಿರಲಿಲ್ಲ. ಅವರು ಅಶ್ಮಿಕಾ ಜೊತೆ ಸೇರಿ ಒಂದು ಉಪಾಯ ಮಾಡುತ್ತಾರೆ. ಮರುದಿನ ಬೆಳಗ್ಗೆ ಅಶ್ಮಿಕಾ, ಅವಳ ಗಂಡ, ಮಾವ ಮೂವರು ಕೂಡ ಮನೆಯಿಂದ ಹೊರಟು ಹೋಗುತ್ತಾರೆ. ಶಾಂತಿ ಎದ್ದು ನೋಡಿದರೆ ಮನೆಯಲ್ಲಿ ಯಾರೂ ಇರೋದಿಲ್ಲ. ಅವಳಿಗೆ ಗಾಬರಿ. ಎಲ್ಲೆಲ್ಲೂ ಹುಡುಕುತ್ತಾಳೆ. ಸುಸ್ತಾಗಿ ಕಣ್ಣೀರಿನಿಂದ ಮನೆಗೆ ಹಿಂದಿರುಗುತ್ತಾಳೆ. ಅಷ್ಟರಲ್ಲಿ ಅಶ್ಮಿಕಾ ಮನೆಗೆ ಬರುತ್ತಾಳೆ. ಶಾಂತಿ ಅವಳನ್ನು ನೋಡಿ ಖುಷಿಯಿಂದ ಅಪ್ಪಿಕೊಳ್ಳುತ್ತಾಳೆ. ತನ್ನ ತಪ್ಪಿನ ಅರಿವಾಗುತ್ತದೆ. ಅವಳು ಅಶ್ಮಿಕಾಗೆ ಕ್ಷಮೆ ಕೇಳುತ್ತಾಳೆ. ಆ ಸಮಯದಲ್ಲಿ ಶಾಂತಿಯ ಗಂಡ ಮತ್ತು ಮಗ ಬರುತ್ತಾರೆ. ನೋಡು, ನೀನು ಸೊಸೆಗೆ ಎಷ್ಟು ಕಾಟ ಕೊಟ್ಟಿದ್ದೆ. ಪಾಪ ಅವಳು ಎಲ್ಲವನ್ನು ಸಹಿಸಿಕೊಂಡ್ಳು. ನಿನ್ನನ್ನು ತಾಯಿಯಂತೆ ನೋಡುತ್ತಿದ್ದಳು. ನೀನು ಅವಳನ್ನು ಮಗಳಂತೆ ನೋಡಿಕೊ. ಆಗ ನಮ್ಮ ಮನೆ ನಂದಗೋಕುಲ ಆಗುತ್ತೆ ಎಂದು ಹೇಳುತ್ತಾರೆ. ಶಾಂತಿ ಹೌದು, ಇನ್ನು ಮುಂದೆ ಅಶ್ಮಿಕಾಳನ್ನು ನನ್ನ ಮಗಳಂತೆ ನೋಡಿಕೊಳ್ಳುತ್ತೇನೆ ಎಂದು ಮಾತು ಕೊಡುತ್ತಾಳೆ.
ಅದರ ನಂತರ ಅವರು ಎಲ್ಲರೂ ಖುಷಿಯಾಗಿ ಜೀವನ ನಡೆಸುತ್ತಾರೆ. ರಶ್ಮಿಕಾ ಅಣ್ಣ ಅತ್ತಿಗೆ ಕೂಡ ಅವರೊಟ್ಟಿಗೆ ಬಂದು ಇರುತ್ತಾರೆ.